ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸಹನ ಮಾತಾಡ್ತಿರೋದು. ನಾನಿವತ್ತು ನಾನು ಹುಟ್ಟಿ ಬೆಳೆದಿರೋ ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೀನಿ. ಲಿಂಗಾಪುರ ಅಂತ ನಮ್ಮ ಹಳ್ಳಿ ಹೆಸರು. ಸ್ವಲ್ಪ ಇವತ್ತು ನಮ್ಮ ಅಪ್ಪ ಅಮ್ಮ ಅವರು ಅಲ್ಲಿ ದೇವ್ರು ಮಾಡೋದಿತ್ತು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಊರಿಂದ ಆಚೆ ಮಾಡೋದು ಆ ದೇವರು ಕಾಳ್ವಾಳಮ್ಮ ಅಂತ. ದೊಡ್ಡಬಳ್ಳಾಪುರದಿಂದ ನಮ್ಮ ಹಳ್ಳಿ ಕಡೆಗೆ ಹೋಗೋಣ ಅಂತ ರೆಡಿ ಆದೆ. ನಾನು, ನಮ್ಮ ಮನೆಯವರು, ನನ್ನ ಮಗ ಬೈಕಲ್ಲಿ ಹೊರಟ್ವಿ. ನನ್ನ ಮಗಳು, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಅಪ್ಪ ಅಮ್ಮ ಎಲ್ಲ ಕಾರಲ್ಲಿ ಹೋದರು. ಇವಾಗ ದೊಡ್ಡಬಳ್ಳಾಪುರದಿಂದ ದೊಡ್ಡಬೆಳವಂಗ್ಳಕ್ಕೆ ಬಂದ್ವಿ. ದೊಡ್ಡಬೆಳವಂಗ್ಳದಿಂದ ಒಂದು ಐದು ಕಿಲೋಮೀಟ್ರ್ ಐತೆ ನಮ್ಮ ಹಳ್ಳಿ. ಇದೇ ನೋಡ್ರಿ ನಮ್ಮ ಹಳ್ಳಿ. ಇವಾಗ ಜಲ್ಲಿ ಎಲ್ಲ ಹಾಕಿ ರೋಡ್ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಅಪ್ಪ ಅವ್ರ ಊರು ಲಿಂಗಾಪುರಕ್ಕೆ ಬಂದ್ವಿ. ನಮ್ಮ ಅಪ್ಪ ಅಮ್ಮ ಅವರು ಡೈಲಿ ಬರ್ತಾರೆ ಇಲ್ಲಿಗೆ. ಬೆಳಗ್ಗೆ ಬಂದು ಸಂಜೆ ದೊಡ್ಡಬಳ್ಳಾಪುರಕ್ಕೆ ವಾಪಸ್ ಬರ್ತಾರೆ. ನಾವೇನಾದರೂ ಹಬ್ಬ ಪೂಜೆ ಇದ್ದಾಗ ಅಷ್ಟೇ ಬರೋದು. ಬಂದು ನಮ್ಮ ಅಪ್ಪ ಅವ್ರ ಮನೇಲಿ ಸ್ವಲ್ಪ ಹೊತ್ತು ಕೂತಿದ್ದು, ನಮ್ಮಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಅಷ್ಟರಲ್ಲಿ ಪಕ್ಕದಲ್ಲೇ ನಮ್ಮ ಅಪ್ಪ ಅವ್ರ ಅಕ್ಕೋರ್ ಮನೆ ಇತ್ತು. ಅಲ್ಲಿಗೆ ಹೋಗಿ ನಮ್ಮ ಅತ್ತೆನ ಮಾತಾಡಿಸ್ಕೊಂಡು ಬಂದ್ವಿ. ಅವರು ಧನಿಯಾ ಹುರಿತಾ ಇದ್ರು. ಅವರನ್ನು ಮಾತಾಡಿಸ್ಕೊಂಡು ಹಾಗೆ ಪೂಜೆ ಮಾಡೋ ಜಾಗಕ್ಕೆ ಹೋಗೋಣ ಅಂತ ಹೊರಟೆ. ಇಲ್ಲಿ ಕಾಣ್ತಿರೋ ಬೆಟ್ಟ ಹುಲುಕುಡಿ ಬೆಟ್ಟ ಅಂತ. ಇದು ನಮ್ಮೂರಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ. ನನ್ನ ತಂಗಿ ನನ್ನ ಮಕ್ಕಳು ಆಲೇ ಹೋಗಿದ್ರು. ಇವಾಗ ನಾನು ನಮ್ಮ ಅಕ್ಕನ ಮಕ್ಕಳು ಹಾಗೆ ನೇಚರ್ ಎಲ್ಲ ನೋಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಅಲ್ಲಿಗೆ ಹೋದ್ವಿ. ನನ್ನ ಮಗ ನೋಡ್ರಿ ಸೌದೆ ಎಲ್ಲ ತಂದು ಒಂದು ಹತ್ರ ಹಾಕ್ತಾ ಇದ್ದಾನೆ, ಚಿಕ್ಕ ಚಿಕ್ಕವು. ನನ್ನ ಮಗಳು ಅದನ್ನೆಲ್ಲ ಮುರಿದು ಒಲೆಗಿಕ್ತಾ ಇದ್ದಾಳೆ. ನಮ್ಮಪ್ಪ ಹೊಂಗೆ ಸೊಪ್ಪು ಕಡ್ಕೊಂಬಂದು ಚಪ್ರ ಹಾಕಿದ್ರು. ಹಾಗೆ ನಮ್ಮ ಅಕ್ಕ ಸಗಣಿ ಎಲ್ಲ ತಂದು ಅದನ್ನು ಸಾರಿಸಿದ್ರು. ನಾನು ಬೆನ್ಕಾಯಿ ಎಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ. ನನ್ನ ತಂಗಿ ಹಾಗೆ ಒಂದು ಕಡೆ ರಂಗೋಲಿ ಹಾಕ್ತಾ ಇದ್ಲು. ಎದುರು ಬದುರು ಎರಡು ಚಪ್ರ ಹಾಕಿರೋದು. ಇದನ್ನು ನಮ್ಮ ಹಳ್ಳಿ ಕಡೆ ಕಾಳ್ವಾಳಮ್ಮ ಅಂತಾರೆ. ಇನ್ನು ಇದನ್ನೇ ಬೇರೆ ಕಡೆ ಹೊರಬೀಡು ಮಾರಮ್ಮ ಅಂತಾರೆ. ಊರಿನವರೆಲ್ಲ ಸ್ವಲ್ಪ ತಿಂಗಳು ಮುಂಚೆನೇ ಮಾಡಿದರು. ನಾವು ಅವಾಗ ಮಾಡಿರಲಿಲ್ಲ. ನಮ್ಮ ಅಜ್ಜಿ ತೀರೋಗಿದ್ರು ಅವಾಗ, ಅದಕ್ಕೆ ಮಾಡಿರಲಿಲ್ಲ. ಅದಕ್ಕೆ ಇವಾಗ ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಒಂದು ಸರಿ ಕೂಗಿ ಮಾಡೋಣ ಅಂತ ಇವಾಗ ಮಾಡ್ತವ್ರೆ. ಇವಾಗ ಈ ಕಡೆ ರಂಗೋಲಿ ಹಾಕ್ತಾವಳು ನನ್ನ ತಂಗಿ. ಇಲ್ಲಿ ಈ ಕಡೆ ಬಂದರೆ ನೆನಪಾಗೋದು, ನಾವು ಮೊದಲು ನಮ್ಮ ತಾತನ ಜೊತೆಗೆ ಬರ್ತಿದ್ವಿ ಈ ಕಡೆಗೆ. ದನ ಎಲ್ಲ ಮೇಯ್ಸೋರು ನಮ್ಮ ತಾತ. ಶನಿವಾರ ಭಾನುವಾರ ಬಂದರೆ ಅವ್ರ ಜೊತೆಗೆ ಬರ್ತಿದ್ವಿ. ಅವ್ರು ಇಲ್ಲಿ ಮಾವಿನಕಾಯಿ ಈಚಲಹಣ್ಣು ಎಲ್ಲ ಕಿತ್ಕೊಡೋರು. ಆದರೆ ಇವಾಗ ಈ ಕಡೆ ಮಾವಿನ ಮರಗಳೇ ಇಲ್ಲ, ಎಲ್ಲ ಕಡ್ದಾಕ್ಬಿಟ್ಟವ್ರೆ. ಇವಾಗ ರಂಗೋಲಿ ಎಲ್ಲ ಹಾಕಿದ್ದಾಯ್ತು. ಗಾಳಿಗೆ ಸರಿಯಾಗಿ ರಂಗೋಲಿ ಹಾಕೋಕ್ಕೂ ಆಗ್ತಾ ಇರಲಿಲ್ಲ, ಆಷಾಢದ ಗಾಳಿ ಅಲ್ವಾ ಇದು. ನಾನು ಒಂದು ಕಡೆಯಿಂದ ಹೂವು ಎಲ್ಲ ಇಕ್ಕೊಂಡ್ ಬರ್ತಾ ಇದ್ದೆ. ಒಂದು ಎಲ್ಲ ಎರಡು ಕಡೆನೂ ಹೂವು ಇಕ್ಬೇಕಿತ್ತು, ಎರಡು ಕಡೆನೂ ಎಲ್ಲ ಹೂವು ಇಕ್ತಾ ಇದ್ದೀನಿ. ನಾನು ಹೂವು ಎಲ್ಲ ಇಟ್ಟು ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮ ಅಮ್ಮನೂ ಒಲೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡಿ ಒಲೆಗೆ ಪೂಜೆ ಮಾಡ್ತಾಯಿದ್ರು ನಮ್ಮ ಅಮ್ಮನೂ ನನ್ನ ಮಗಳು. ಪೂಜೆ ಎಲ್ಲ ಮಾಡಿ ಇವಾಗ ಒಲೆ ಎಲ್ಲ ಹಚ್ಚಿ ಅನ್ನಕ್ಕಿಟ್ಟಿದ್ದಾರೆ ನಮ್ಮಮ್ಮ. ಅವ್ರು ಮೊದಲು ಮೊಸರನ್ನ ಮಾಡಿ ಪೂಜೆಗೆ ಎಡೆಗಿಟ್ಬಿಟ್ಟು ಆಮೇಲೆ ಇನ್ನೊಂದು ಸರಿ ಮಾಡಿರೋ ಅಡುಗೆನೆಲ್ಲ ಇಟ್ಟು ಇನ್ನೊಂದು ಸರಿ ಪೂಜೆ ಮಾಡ್ತಾರೆ.
ಇವರು ನಮ್ಮ ಅತ್ತೆ ಇಲ್ಲೇ ಸ್ವಲ್ಪ ಕಣಗ್ಲು ಹೂವು ಬಿಟ್ಟಿತ್ತು, ಅದನ್ನ ಕಿತ್ಕೊಂಡು ಕಟ್ತಾ ಇದ್ದಾರೆ. ನಾವಿವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ವಿ. ನಮ್ಮಮ್ಮ ಅನ್ನ ಮಾಡೋ ಅಷ್ಟರಲ್ಲಿ ಇಲ್ಲೇ ಪಕ್ಕದಲ್ಲಿ ಈಚಲು ಹಣ್ಣಿನ ಮರ ಇತ್ತು, ಅಲ್ಲಿಗೆ ಹೋಗೋಣ ಅಂತ ನಾನು, ನಮ್ಮ ಅಕ್ಕನ ಮಕ್ಕಳು, ನನ್ನ ತಂಗಿ, ನಮ್ಮ ಅಕ್ಕ, ನಮ್ಮ ಭಾವ, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲ ಹೋದ್ವಿ. ನಮ್ಮ ಭಾವ ಕಲ್ಲು ತಗೊಂಡು ಹಣ್ಣುಗಳ್ನ ಬೀಳ್ಸಿದ್ರು. ಅದನ್ನೆಲ್ಲ ಆಯ್ಕೊಂಡು ಎಲ್ಲರೂ ಶೇರ್ ಮಾಡಿಕೊಂಡು ತಿಂದು, ಅಲ್ಲೇ ಕೆರೆ ಹತ್ರ ತೋಪಲ್ಲಿ ಮಾವಿನ ಹಣ್ಣು ಬಿಟ್ಟಿದ್ದು, ಜೀರಿಗೆ ಮಾವಿನ ಹಣ್ಣು ಅಂತಾರಲ್ಲ ಅದು, ಅದನ್ನೆಲ್ಲ ನಮ್ಮ ಭಾವ ನಮ್ಮ ಮನೆಯವ್ರು ಉದುರಿಸಿದ್ರು. ಅದನ್ನೆಲ್ಲ ತಗೊಂಡು ಪೂಜೆ ಮಾಡ್ತಿದ್ವಲ್ಲ ಅಲ್ಲಿಗೆ ಬಂದ್ವಿ. ಅಲ್ಲಿ ಎಲ್ಲರಿಗೂ ಒಂದೊಂದು ಹಣ್ಣು ಕೊಟ್ವಿ. ಹಾಗೆ ಎಲ್ರಿಗೂ ಕೊಟ್ಟು ನಾನು ನಮ್ಮ ಅಕ್ಕನ ಮಗಳೂ ಒಂದೊಂದು ತೊಳ್ಕೊಂಡು ತಿಂದ್ವಿ. ಅವ್ರದ್ದು ತಿಂತಾ ಇರೋದೆಲ್ಲ ಏನು ಕ್ಯಾಪ್ಚರ್ ಮಾಡಿಲ್ಲ ನಾನು. ನಾನು ತಿಂತಾ ಇದ್ದಾಗ ವಿಡಿಯೋ ಮಾಡ್ತಿದ್ದಾಗ ನಮ್ಮ ಅಕ್ಕನ ಮಗಳೂ ಬಂದ್ಲು. ನಮ್ಮಿಬ್ರದ್ದು ಮಾತ್ರ ಅಷ್ಟೇ ವಿಡಿಯೋ ಮಾಡಿರೋದು. ಅಂಗಡೀಲಿ ಸಿಕ್ಕೋ ಹಣ್ಣಿಗಿನ್ನ ಈ ಹಣ್ಣು ಚೆನ್ನಾಗಿತ್ತು. ಇವಾಗ ಮೊಸರನ್ನ ಎಲ್ಲ ಎಡೆ ಹಾಕಿ ಇಲ್ಲೇ ಕೋಳಿ ಕುಯ್ದು ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡ್ ಬಂದಿದ್ರು. ನಮ್ಮ ಭಾವ ಅವ್ರ ರೆಸಿಪಿಯಲ್ಲಿ ಸಾಂಬಾರು ಮಾಡ್ತಾವ್ರೆ. ಮಸಾಲೆ ಎಲ್ಲ ಮನೆಯಲ್ಲೇ ರುಬ್ಕೊಂಬಂದಿದ್ವಿ. ಇವಾಗ ಮಸಾಲೆ ಎಲ್ಲ ಹಾಕಿ ಸಾಂಬಾರು ಪುಡಿ ಎಲ್ಲ ಹಾಕಿ ಕಲಸಿ ಕುದಿಯೋಕೆ ಇಟ್ಟಿದ್ದಾರೆ ಸಾಂಬಾರನ್ನ. ಇದು ನಮ್ಮ ಎರಡನೇ ಅಕ್ಕನ ಮಗಳು ನಮ್ರತಾ ಅಂತ ಇವಳ ಹೆಸರು. ಇದು ನಮ್ಮ ಅಕ್ಕನ ಎರಡನೇ ಮಗಳು ಅನ್ವಿತಾ ಅಂತ. ಮಣ್ಣೆಲ್ಲ ಕಲಸಿ ಉಂಡೆ ಮಾಡಿ ಒಣಗಕ್ಕೆ ಇಟ್ಟಿದ್ದಾರೆ ಅಣ್ಣ ತಂಗಿ ಇಬ್ರು. ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ನನ್ನ ತಂಗಿ ಈರುಳ್ಳಿ ಸೌತೆಕಾಯಿ ಹಚ್ತಾ ಇದ್ಲು. ನಮ್ಮ ಅಕ್ಕ ಮುದ್ದೆದೆಲ್ಲ ತೆಗ್ದು ಹಾಕ್ತಾಯಿದ್ರು. ನಾನು ಮುದ್ದೆ ಕಟ್ತಾ ಇದ್ದೆ. ಇವಾಗ ಮಾಡಿರೋ ಅಡುಗೆನೆಲ್ಲ ತಗೊಂಡೋಗಿ ನಮ್ಮ ಅಪ್ಪ ನಮ್ಮ ಅಮ್ಮ ಪೂಜೆ ಮಾಡಿದ್ರು. ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಪೂಜೆ ಮಾಡ್ತಿರೋದು. ಇವರು ನಮ್ಮ ಅಪ್ಪ ಅವ್ರ ದೊಡ್ಡ ಅಕ್ಕ ಗಂಗಮ್ಮ ಅಂತೆ. ಇವ್ರು ನಮ್ಮ ಅತ್ತೆ. ಇವ್ರು ನಮ್ಮ ಅಪ್ಪ ಅವರ ಲಾಸ್ಟ್ನೇ ಅಕ್ಕ. ಇವ್ರ ಹೆಸರು ನರಸಮ್ಮ ಅಂತೆ. ಇವರು ನಮ್ಮ ಅತ್ತೆನೇ. ಇನ್ನೊಬ್ರು ಅವರೇ, ಅವ್ರು ಬಂದಿರಲಿಲ್ಲ ಇವತ್ತು. ಇವಾಗ ಎಲ್ರಿಗೂ ಊಟಕ್ಕೆ ಇಕ್ಕೊಟ್ವಿ. ಹಿಂಗೆ ಹೊರ್ಗಡೆ ಬಂದು ದೇವ್ರಿಗೆ ಅಂತ ಮಾಡೋ ಅಡುಗೆಗಳು ತುಂಬ ಚೆನ್ನಾಗಾಗ್ತದೆ. ನಾವು ಅನ್ನ ಸಾರು ಮುದ್ದೆ ಮಾಡಿದ್ವಿ. ನಮ್ಮ ಅಪ್ಪ ಅವ್ರಿಗೆ ದೇವ್ರು ಮಾಡಿದ ಭಾನುವಾರ, ನಾನು ಏಕಾದಶಿ ಇದ್ದ ಕಾರಣ ತಿನ್ನಲಿಲ್ಲ. ಇವಾಗೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತಿದ್ದು ಮಧುಗಿರಿಗೆ ಹೋಗ್ಬೇಕಿತ್ತು. ಇವಾಗ ನಾವು ಗೊರವನಹಳ್ಳಿ ರೂಟಲ್ಲೇ ಹೋಗೋದು ಯಾವಾಗಲೂ ಹೋಗೋವಾಗ. ಇವಾಗ ಗೊರವನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ನಾವು ಗೊರವನಹಳ್ಳಿ ಹತ್ರ ಬಂದಾಗಲೇ ಆಗಲೇ ಟೈಮ್ ಐದೂವರೆ ಆಗಿತ್ತು. ಇವಾಗ ಜನ ನೋಡ್ರಿ ಎಷ್ಟು ಜನ ಇದ್ರು ಗೊರವನಹಳ್ಳಿ ಹತ್ರ. ಮಳೆ ಬೇರೆ ಸಣ್ಣಗೆ ಹನಿ ಆಗ್ತಾ ಇತ್ತು. ಕೊರಟಗೆರೆ ಬೈಪಾಸ್ ಹತ್ರ ಬಂದ್ವಿ ಈಗ. ಹಾಗೆ ಸ್ವಲ್ಪ ಹೊತ್ತು ಅಲ್ಲಿಂದ ಬಂದು ಕಾಲೆಲ್ಲ ನೋವ್ತಿದ್ದು, ಸ್ವಲ್ಪ ಹೊತ್ತು ಗಾಡಿ ನಿಲ್ಲಿಸಿ ನಿಂತ್ಕೊಂಡ್ವಿ. ಇವಾಗ ಬೈಕ್ ಹತ್ತಿ ಮಧುಗಿರಿ ಕಡೆ ಹೊರಟ್ವಿ. ಫೈನಲಿ ನಮ್ಮ ಮಧುಗಿರಿಗೆ ಬಂದ್ವಿ ನೋಡ್ರಿ ನಮ್ಮ ಮಧುಗಿರಿನ. ಮಧುಗಿರಿಗೆ ಏನಕ್ಕೆ ಹೋದ್ವಿ ಅಂತ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ನಮ್ಮ ಮಧುಗಿರಿ ವೆದರ್ ಅಂತೂ ಮಳೆ ಹನಿ ಆಗ್ತಿರೋದಕ್ಕೂ ಅದಕ್ಕೂ ಕೋಲ್ಡ್ ಕೋಲ್ಡ್ ವೆದರ್ ತುಂಬ ಚೆನ್ನಾಗೈತೆ ನಮ್ಮ ಮಧುಗಿರಿ ವೆದರ್. ನಮ್ಮ ಮನೆಗೆ ರೀಚ್ ಆದ್ವಿ. ಟೈಮ್ ಏಳು ಗಂಟೆ ಆಗಿತ್ತು. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.